ಹೆಲ್ಮೆಟ್ ಒಳಗಡೆ ಹುಳ ಸೇರ್ಕೊಂಬಿಡ್ಸಿದ್ರು, ಶಿಟ್ ಹೋಯ್ತು. ಇಲ್ಲ ಅಂದ್ರೆ boom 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 ಅಂತ ಸೌಂಡ್ಗಳು ಬಂದಿರೋದು. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಬೆಳ್ಳಂಬೆಳಗ್ಗೆ ಒಂದು ಹೊಸ ರೈಡ್. ಇವತ್ತು I B W ಗೋವಾಗೆ ಹೋಗ್ತಾ ಇದ್ದೀವಿ. Indian bike week two thousand twenty four ಆ ಬೈಕರ್ ವೀಕ್ಗೆ ಹೋಗೋ ಪ್ರೀ ರೈಡ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮದು ಬೈಸನ್ ಮತ್ತು ಬ್ಯಾಂಗ್ಳೂರ್ ಅಡ್ವೆಂಚರ್ ರೈಡರ್ಸ್ ಅಂತ ಒಂದು ಗ್ರೂಪ್ ಇದೆ. ಆ ಗ್ರೂಪಿಂದ ಈ ರೈಡು ಆರ್ಗನೈಸ್ ಆಗಿದೆ. ಇವತ್ತು ಪ್ರೀ ರೈಡ್ ಅಂತ ನಾವು ಹೇಗೆ ಹೋಗೋದು, ಏನು ಪ್ಲ್ಯಾನ್ ಮಾಡೋದಕ್ಕೋಸ್ಕರ ಇದನ್ನ ಪ್ರೀ ರೈಡ್ನ ಆರ್ಗನೈಸ್ ಮಾಡಿದ್ದೀವಿ. ನಾವು ಇಲ್ಲಿಂದ ಡೈರೆಕ್ಟು ವೈಶಾಲಿಗೆ ಹೋಗ್ತೀವಿ. ಆ್ಯಕ್ಚುಲಿ ಪಾರ್ದೆ ಟೋಲ್ಗೆ ಹೋಗಿ ಪಾರ್ದೆ ಟೋಲಿಂದ ಯಡಿಯೂರು ವೈಶಾಲಿಗೆ ಹೋಗ್ತಾ ಇರೋದು. ನನ್ನ ಜೊತೆ ಆ್ಯಸ್ ಯೂಶುವಲ್ ನಮ್ಮ view behind the bar Varun Gowda ಇದ್ದಾರೆ. ಸೊ ನಾನು ವರುಣು ಹೋಗ್ತಾ ಇದ್ದೀವಿ. ಅಲ್ಲಿಂದ ಹೋಗಿ ಅಲ್ಲೆಲ್ಲ big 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 bikes ಇವತ್ತು. ಸೊ ಬನ್ನಿ, ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಆ್ಯಸ್ ಯೂಶುವಲ್ ನನ್ನ ಜೊತೆ ಪಯಣ ಬೆಳೆಸಿ. ಆ್ಯಕ್ಚುಲಿ ವರುಣ್ ಗಾಡಿ ಸೌಂಡೇ ಸೌಂಡು ಗುರು. ಅವ್ನು ಯಾವಾಗ ಸ್ಟೇಜು ಒನ್ಗೆ ಅಪ್ಗ್ರೇಡ್ ಮಾಡಿಸಿಲ್ಲ, ಅದು ಎಲ್ಲ ರೆಡಿ ಇದೆ, ಎಕ್ವಿಪ್ಮೆಂಟ್ಸ್ ಎಲ್ಲ ರೆಡಿ ಇದೆ, ಅಪ್ಗ್ರೇಡ್ ಒಂದು ಮಾಡಿಸ್ಬೇಕಷ್ಟೇ. ಬಟ್ ಸೈಲೆನ್ಸರು ಎಲ್ಲನೂ ಚೇಂಜ್ ಆಗಿದೆ, ಸಖತ್ತು ಸೌಂಡು. ಚೇತನ್ ನಮಸ್ತೆ. ಸೊ ಇವ್ರು ನಮ್ಮ ಚೇತನ್ನು, ಇವ್ರದ್ದು ಡಿಲೆಕ್ಸ್, ಅದು ಹಾರ್ಲೆ ಡೇವಿಡ್ಸನ್ ಡಿಲೆಕ್ಸು, ಸೆಕ್ಸಿ ಗಾಡಿ ಮಾತ್ರ ಅದಂತೂ ಸೂಪರ್ ಆಗಿದೆ. ಅವ್ರು ಆರಾಮ್ಸೆ ಚಿಲ್ಲಾಗಿ ಬರ್ತಾರೆ ಯಾವಾಗಲೂ. ಏನೋ ಹುಳ ಹತ್ಕೊಂಡ್ಬಿಡೈತ ಒಳಗಡೆ, ಹೆಲ್ಮೆಟ್ ಒಳಗಡೆ ಹುಳ ಸೇರ್ಕೊಂಬಿಡ್ಸಿದ್ರು, ಶಿಟ್ ಹೋಯ್ತು.
ಈ ಗೋವಾ ಪ್ರೀ ರೈಡ್ ಏನು ಅಂತ ಅಂದ್ರೆ, ನಮ್ದು ಹಾರ್ಲೆ ಡೇವಿಡ್ಸನ್ ಹಾಗ್ ರ್ಯಾಲಿನೂ ಇದೆ, ಜೊತೆಗೆ ನಮ್ಮ I B W ಹಾಗ್ ಇದೆ. ಸಿಕ್ಸ್ತ್ ಬಂದು ರ್ಯಾಲಿ ಇರುತ್ತೆ, ಫುಲ್ ಎಂಟೈರ್ ಗೋವಾದಲ್ಲಿ ದೊಡ್ಡ ರ್ಯಾಲಿ ಇರುತ್ತೆ. ಈ ಸತಿ ವೆಗೇಟರಲ್ಲಿ ಮಾಡ್ತಾ ಇದ್ದಾರೆ, ವೆಗೇಟರ್ಗೆ ಹೋಗ್ಬೇಕು, ನಾರ್ತ್ ಗೋವಾ. ಅದಾದ್ಮೇಲೆ ಅಲ್ಲಿಂದ ಮುಗಿಸ್ಕೊಂಡು ನಾವು I B W shift ಆಗ್ತೀವಿ. I B W ಹೆಂಗೆ ಅಂತಂದ್ರೆ ನಿಮಗೆ ಎಲ್ಲ ಕಡೆಯಿಂದ ಆಲ್ ಬ್ರ್ಯಾಂಡ್ ಬೈಕರ್ಗಳೆಲ್ಲ ಬಂದಿರ್ತಾರೆ. ಸೊ ಅದ್ರದ್ದು ಒಂದು speciality, I B W speciality ಅಂತಂದ್ರೆ ಸಿಂಗಲ್ ಬ್ರ್ಯಾಂಡ್ ಅಂತ ಇರಲ್ಲ, ಫುಲ್ ಎಂಟೈರ್ ಯಾವ್ಯಾವ ಬ್ರ್ಯಾಂಡ್ಸ್ ಇದೆ ಎಲ್ಲ ಬೈಕ್ ಥರ ಬೈಕ್ಸಿಂದ ಹಿಡಿದು from Royal Enfield, Suzuki, Honda, Triumph, Kawasaki, Harley Davidson, Ducati ಪ್ರತಿ ಒಂದು ಇರುತ್ತೆ. ಬಟ್ ಮಜಾ ಇರುತ್ತೆ ನೋಡೋದಕ್ಕೆ ಮಾತ್ರ. ಎಲ್ಲ ಥರ ಬ್ರ್ಯಾಂಡ್ಸ್ಗಳು, ಆಯಿಲ್ ಬ್ರ್ಯಾಂಡ್ಸು, ಯಾರ್ಯಾರು ಮೋಟ್ರ್ ಬೈಕಿಂಗಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಬ್ರ್ಯಾಂಡ್ಸು, ಫ್ರಮ್ ಆಕ್ಸೆಸರೀಸಿಂದ ಹಿಡಿದು ಸೇಫ್ಟಿ ಗೇರ್ಸ್ ಪ್ರತಿಯೊಬ್ಬರು ಅಲ್ಲಿರ್ತಾರೆ. ಈ ಸತಿ ಗೋವಾ ರೈಡ್ ಮಾಡ್ತೀವೋ ಇಲ್ಲ ಕಾರಲ್ಲಿ ಹೋಗ್ತೀವೋ ಅದೊಂದು ನಮಗೆ ಡೌಟ್ ಇದೆ. ಬಟ್ ಏನೋ ಒಂದು ಹೋಗೇ ಹೋಗ್ತೀವಿ, ಅದಂತೂ ಫಿಕ್ಸ್. ಯಾಕೆಂದ್ರೆ ಆಲ್ರೆಡಿ ದುಡ್ಡು ಕಟ್ಬಿಟ್ಟಿದ್ದೀವಿ ಗುರು. ಬನ್ನಿ, ಜಾಸ್ತಿ ಮಾತಾಡ್ಬಿಟ್ಟೆ ಅನ್ಸ್ತದೆ, ಈಗ ಪಾರ್ಲೆ ಟೋಲ್ ಹತ್ರ ಹೋಗಿ ಸಿಗ್ತೀನಿ. ಒಂದ್ಸತಿ ಜೋಶ್ ಬಂದ್ಬಿಟ್ರೆ ಮಾತಾಡ್ತಾನೇ ಇರ್ತೀವಿ, ಅದೇ ಪ್ರಾಬ್ಲಮ್ಮು. ಬನ್ನಿ ಸಿಗೋಣ. ಪಾರ್ಲೆ ಟೋಲ್ ಹತ್ರ ಇನ್ನೇನು ರೀಚ್ ಆಗ್ತಾ ಇದ್ದೀವಿ. ಇಲ್ಲಿ ನೋಡಬೇಕು ಜನ ಜಾತ್ರೆ ಎಷ್ಟು ಜನ ಇರ್ತಾರೆ ಅಂತ. ಯಾಕೆಂದರೆ already I think already reach ಆಗ್ಬಿಟ್ಟಿರ್ತಾರೆ ಅನ್ಸುತ್ತೆ. ಎಷ್ಟೊಂದು ಜನ, ಎಷ್ಟೊಂದು ಗ್ರೂಪ್ಗಳು ಬೇರೆ ಇರುತ್ತೆ ಇಲ್ಲಿ. ನಮ್ಮ ಗ್ರೂಪ್ ಯಾವುದು ಅಂತ ಹುಡ್ಕೋದೇ ಒಂದು ದೊಡ್ಡ ತಲೆನೋವು. ಹಾಂ, ಇದೆ ಅನಿಸ್ತದೆ. ಹಾಂ, ಇದೆ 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 ಇದೆ. ಸೊ ಈಗ ಎಲ್ಲರಿಗೂ ವೆಯ್ಟ್ ಮಾಡಿಬಿಟ್ಟು ಇಲ್ಲಿಂದ ಮೂವ್ ಮಾಡ್ತೀವಿ.
ಪಾರ್ಲೆ ಟೋಲ್ ಹತ್ರ ಬಂದಾಯ್ತು. ಇವಾಗ ಇಷ್ಟು ಲೈನಪ್ಪು ಎಲ್ಲ ರೆಡಿ ಆಗಿದೆ. ಬನ್ನಿ, ಯಾವ ಯಾವ ಗಾಡಿ ಇದೆ ಅಂತ ತೋರಿಸ್ತೀನಿ. ಸೊ ನಮ್ದು ಇಷ್ಟು ಲೈನಪ್ ಇವತ್ತು.
ಆಂಟಿ ಹಿಡ್ಕೊಳ್ಳಿ, ಉದ್ರೋಗಿದ್ರು ಹೋಗಿರ ಆಮೇಲೆ. ಹ್ಞೂ ಬಸ್ನ ಕ್ಲೀನ್ ಮಾಡಿಸ್ತಾರೋ ಇಲ್ವೋ ನೋಡಿ, ಎಷ್ಟು ಹೊಗೆ ಬರ್ತೈತೆ. ಗೌರ್ಮೆಂಟೇ ಈ ಥರ ಹೊಗೆ ಬಿಟ್ರೆ ಏನಪ್ಪ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಎಷ್ಟು ಹೊಗೆ ಬರ್ತೈತೆ ಅದು. ಒಳ್ಳೆ ರೀಲ್ ಕಂಟೆಂಟು. ಅಯ್ಯೋ, ಆ್ಯಕ್ಚುಲಿ ಇಂಥವೇ ಓಡೋದು. ಈಗ ನೆಲಮಂಗ್ಲಾಗೆ ಲೆಫ್ಟ್ ಎತ್ಕೋತಾ ಇದ್ದೀವಿ. ಎತ್ಕೊಳ್ಳೋದು ಅಂದರೆ ನಮ್ಮ ಭಾಷೆ ಎತ್ಕೊಂಬಿಡಲ್ಲ, ತಗೋತಾ ಇದ್ದೀವಿ. ಅಣ್ಣ ಮುಂದಕ್ಕೆ ಹಾಕೊಳ್ಳೋ. ಈಗ ಒಂದು ಕಿಲೋಮೀಟ್ರ್ ಇದೆ ವೈಶಾಲಿಗೆ. ಇವತ್ತೊಂದು ಸಖತ್ತು ಜನ ರೈಡ್ ಮಾಡ್ತಾ ಇದ್ದಾರೆ ಇವತ್ತು ಮಾತ್ರ. ಸೂಪರ್ ಕಾರ್ಸ್ಗಳು ಯಾವುದೂ ಬಂದಿಲ್ಲ ಅನ್ಸುತ್ತೆ ಇವತ್ತು. ಇವತ್ತು ಯಾವುದೂ ಬಂದಿಲ್ಲ. ಇಲ್ಲ ಅಂತಿದ್ರೆ boom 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 ಅಂತ ಸೌಂಡ್ಗಳು ಬಂದಿರೋದು. ಬಂದೇ ಇರು.
ಬಾ ಬಾ ಬಾ, ಫುಲ್ ಫುಲ್ ಲೆಫ್ಟ್ಗೆ ಮುಂದಕ್ಕೆ ಹೋಗು. ಹಾಂ ಬಾ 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 ಬಾ. ಸೂಪರ್ ಕಾರ್ಗಳು ನಿಲ್ಸೋಕ್ಕೇ ಇವಾಗ ಹೊಸ್ದಾಗಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಯಾವುದು? ಹಾಂ, ಅದೇ ಮಕ್ಕಳು ಮಕ್ ಮಗುನ ಕರ್ಕೊ ಬಂದವ್ರೆ. ಸೊ ಇವತ್ತಿನ ಲೈನಪ್ಪು ನೆನಪಿದೆ. ಬನ್ನಿ ಟಿಫನ್ ಗಿಫನ್ ಮಾಡಿ ಆಮೇಲೆ ಸಿಗ್ತೇನೆ.
ಸೊ ಈಗ ಟಿಫನ್ ಎಲ್ಲ ಆಯಿತು ವೈಶಾಲಿಯಲ್ಲಿ. ಈಗ ಮುಗಿಸ್ಕೊಂಡು ಹೊರಟಿದ್ದೀವಿ. ಲೈನಪ್ ಆಗ್ತಿದೆ, ಲೈನಪ್ ಮುಗಿಸ್ಕೊಂಡೆಲ್ಲ ಹೊರಡ್ತೀವಿ. ಸಖತ್ತಾಗಿತ್ತು, ಆಸಮ್. ಸೊ ಇದು ಟೀಮು, ಎಂಟೈರ್ ವಿಡಿಯೋ. ಸೊ ಇದು ನಮ್ಮ ಟೀಮು, ಈಗ ಗೋವಾ ಹೋಗ್ತಿರೋ ಟೀಮ್ ಇದು.
bengaluru ಹತ್ರ ಹಾಕಿಸ್ತೀಯಾ ಇಲ್ಲ ಹಾಕಿಸ್ತೀಯಾ? ಹಾಂ ಹೋಗಪ್ಪ ಹೋಗಪ್ಪ ಬಾಪ, ಬಾಣ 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 ಬಾಣ. ಸೊ ಇಲ್ಲಿಂದ ಹೊರಟಿದ್ದೀವಿ.
ಒಳ್ಳೆ ಟಿಫನ್ ಆಯಿತು. ಈ ಎಂಟೈರ್ ಗ್ರೂಪ್ ಅವಾಗೆ ಹೇಳ್ದಂಗೆ ನಾವು ಗೋವಾಗೆ ಹೋಗ್ತಾ ಇದ್ದೀವಿ. ರೈಡ್ ಮಾಡಿಕೊಂಡು ಸಾಕಾತಿರುತ್ತೆ ಮಾತ್ರ. ಆ್ಯಕ್ಚುಲಿ ಎರಡೆರಡು ಬ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಬ್ಯಾಚು ಹಿಂದಿನ ದಿನ ಹೋಗುತ್ತೆ, ಇನ್ನೊಂದು ಬ್ಯಾಚು ನೆಕ್ಸ್ಟ್ ಡೇನ ಬೆಳಗ್ಗೆನೇ ಹೊರಡುತ್ತೆ. ಸೊ ಅದ್ರದ್ದೆಲ್ಲ ಡೀಟೇಲ್ಸ್ ನಾನು ಹೇಳ್ತೀನಿ ಹೇಗೆ ಏನು ಅಂತ. ಸೊ ಇವಾಗ ವಾಪಸ್ಸು ನಮ್ಮ ಬೆಂಗಳೂರಿನ ಕಡೆಗೆ. ಸೊ ಡೇ ರೈಡ್ ಸಕ್ಕತ್ತಾಗಾಯಿತು, ಹ್ಯಾಪಿ. ಹೋಮ್ಗೆ ಹಾಕೋಬಿಟ್ರೆ ಇಲ್ಲೋಗು ಮುಂದೆ ಹೋಗೋ ಯೂ ಟರ್ನು. ನಿಜವೂ ಕ್ಯಾಬ್ಲೆ ಹಾಕ್ಸಿದ್ಮೇಲೆ ಒಂದು ದೊಡ್ಡ ಟೆನ್ಷನ್ ತಪ್ಪಾಯ್ತು ನಮಗೆ. ಈಗ ಮೊಬೈಲ್ ಎತ್ಕೊಂಡು ಯೂಸ್ ಮಾಡೋದಾಗಲಿ, ಫೋನ್ ಕಾಲ್ ಬಂದರೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಎಲ್ಲ ಟೆನ್ಷನ್ ಏನೂ ಇರಲ್ಲ, ಮೊಬೈಲ್ ಯೂಸ್ ಮಾಡೋ ಅವಶ್ಯಕತೆನೇ ಇರಲ್ಲ. ನಾವು ತೆಲಮಂಗ್ಲ ಟೋಲಿಗೆ ಬಂದಾಯಿತು. ಸೊ ಈಗೆಲ್ಲ ಇಲ್ಲಿ ಪಿಟ್ ಸ್ಟಾಪ್ ಹಾಕಿದ್ದಾರೆ ಬಾಯ್ಸ್ ಎಲ್ಲ. ಸೊ ನಿಮ್ಗೆ ಇಲ್ಲೊಂದು ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ. ನಾವು ಆ ಥರ ಯಾವ್ದಾರು ಕಟ್ಟಬೇಕು. ಬ್ರೇಕ್ಫಾಸ್ಟ್ ರೈಡ್ ಇಲ್ಲಿಗೆ ಮುಗೀತು. Pre I B W ride ಎಲ್ಲ ಮಾತಾಡ್ಕೊಂಡಾಯ್ತು, ಹೆಂಗೆ ಹೋಗೋದು ಏನು ಯಾವತ್ತು ಅಂತ ಅದೆಲ್ಲ ಡೀಟೇಲ್ಸು ನಾನು ನಿಮಗೆ ತಿಳಿಸ್ತೀನಿ. ಕಾಯ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye bye, love you all. ಜೊತೆಗೆ ನಾನು Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ನಮ್ಮದು I B W, let's go Goa.